ಪ್ರಿಯ ವೀಕ್ಷಕರೇ, ನಮಸ್ಕಾರ. ದಾಂಡೇಲಿ ಜೋಯಿಡಾ ತಾಲೂಕುಗಳಲ್ಲಿ ಹೊಸ ಶಾಲಾ ಕೊಠಡಿಗಳ ನಿರ್ಮಾಣಕ್ಕೆ ಒಂದು ನೂರ ಎಂಬತ್ತೆಂಟು ಪಾಯಿಂಟ್ ಅರವತ್ತೈದು ಲಕ್ಷಗಳ ಅನುದಾನ ಮಂಜೂರಿ, ಶಾಸಕ ಆರ್ ವಿ ದೇಶಪಾಂಡೆ. ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ವಿದ್ಯಾರ್ಥಿಗಳಿಗೆ ಹೊಸ ಕೊಠಡಿಗಳ ಅವಶ್ಯವಿದ್ದು, ಕೊಠಡಿಗಳ ನಿರ್ಮಾಣಕ್ಕೆ ಒಂದು ಕೋಟಿ ಎಂಬತ್ತೆಂಟು ಲಕ್ಷದ ಅರವತ್ತೈದು ಸಾವಿರ ಅನುದಾನ ಮಂಜೂರು ಮಾಡಲಾಗಿದೆ. ಹಾಗೂ ದಾಂಡೇಲಿಯಲ್ಲಿ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯಕ್ಕೆ ನೂತನವಾಗಿ ಐದು ಕೋಟಿ ಅನುದಾನ ಲೋಕೋಪಯೋಗಿ ಇಲಾಖೆಯಿಂದ ಮಂಜೂರು ಮಾಡಲಾಗಿದೆ ಎಂದು ಶಾಸಕ ದೇಶಪಾಂಡೆ ಅವರು ಹೇಳಿದರು. ಇಂದು ತಮ್ಮ ಸ್ವಗೃಹದಲ್ಲಿ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಶಾಸಕ ಆರ್ ವಿ ದೇಶಪಾಂಡೆ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ನಮ್ಮ ಕ್ಷೇತ್ರದ ತಾಲೂಕುಗಳಾದ ಹಳಿಯಾಳ, ದಾಂಡೇಲಿ ಹಾಗೂ ಜೋಯಿಡಾ ಶಾಲೆಗಳಿಗೆ ಹೊಸ ಕೊಠಡಿಗಳ ನಿರ್ಮಾಣ ಹಾಗೂ ಜೋಯಿಡಾ ತಾಲೂಕಿನ ಅನ್ಸಿ ಗ್ರಾಮದಲ್ಲಿ ಹಿಂದುಳಿದ ವರ್ಗಗಳ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ನಿರ್ಮಾಣಕ್ಕೆ ಕೈಗಾ ಅಣು ವಿದ್ಯುತ್ ನಿಗಮದಿಂದ ಸಿಎಸ್ಆರ್ ಅನುದಾನದಲ್ಲಿ ಎರಡು ಕೋಟಿ ಅರವತ್ತು ಲಕ್ಷ ಅನುದಾನ ಮಂಜೂರು ಮಾಡಲಾಗಿದೆ. ಹಾಗೂ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭೂಕುಸಿತ ತಡೆಗಟ್ಟುವ ಕಾಮಗಾರಿಗಳಿಗೆ ಒಟ್ಟು ನೂರು ಕೋಟಿ ಅನುದಾನವನ್ನು ಭಾರತ ಸರ್ಕಾರ ಮಂಜೂರು ಮಾಡಿದ್ದು, ಇದರಲ್ಲಿ ಇಪ್ಪತ್ತೊಂದು ಕೋಟಿ ಎಪ್ಪತ್ತೊಂಬತ್ತು ಸಾವಿರ ಅಂದಾಜು ವೆಚ್ಚದ ಕಾಮಗಾರಿಗಳಿಗೆ ಆಡಳಿತಾತ್ಮಕವಾಗಿ ಅನುಮೋದನೆ ನೀಡಲಾಗಿದೆ ಎಂದರು. ಹಳಿಯಾಳ ತಾಲೂಕಿನಲ್ಲಿ ಇರುವ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಹೊಸದಾಗಿ ಒಂದು ಆಟೋಮೊಬೈಲ್ ಎಂಜಿನಿಯರಿಂಗ್, ಇನ್ಮುಂದೆ ಆಟೋಮೇಷನ್ ಮತ್ತು ರೋಬೋಟಿಕ್ಸ್ ಇಂಜಿನಿಯರಿಂಗ್ ಪ್ರಾರಂಭವಾಗಿದ್ದು, ಇದರ ಸದುಪಯೋಗವನ್ನು ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕೆಂದು ಆಶಯ ವ್ಯಕ್ತಪಡಿಸಿದರು.
ಶಾಲಾ ಕೋಣೆಗಳ ಕೊರತೆ ದೂರ ಮಾಡಲಿಕ್ಕೆ ಒಟ್ಟು ಹಲ್ಯಾಳ್ ತಾಲೂಕಾಗೆ ಐದು, ಜೋಡ ತಾಲೂಕಾಗೆ ನಾಲ್ಕು, ದಾಂಡೇಲಿ ತಾಲೂಕಿಗೆ ಎರಡು, ಹೀಗೆ ಹನ್ನೊಂದು ಸ್ಕೂಲ್ ರೂಮ್ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಅರವತ್ತೈದು ಸಾವಿರ, ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಅರವತ್ತೈದು ಸಾವಿರಗೆ ಮಂಜೂರಿ ಸರ್ಕಾರದಾಗಿ ಸರ್ಕಾರ ಆಜ್ಞೆ ಹೊರಡಿಸಿದೆ. ಬೇಗನೆ ಕಾರ್ಯ ಕಾರ್ಯಕ್ರಮ ಪ್ರ- ಶಾಲಾ ಕಟ್ಟಡ ಕಾರ್ಯಕ್ರಮ ಪ್ರಾರಂಭ ಮಾಡಿ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತೇವೆ. ಒಂದು ಹೊಸ ಪೋಸ್ಟ್ ಮ್ಯಾಟ್ರಿಕ್ ಹಿಂದುಳಿದ ಹುಡುಗರ, ಗಂಡು ಹುಡುಗರ ಬಾಯ್ಸ್ ಹಾಸ್ಟೆಲ್ ಮಂಜೂರಾಗಿದೆ. ಅದಕ್ಕೆ ಐದು ಕೋಟಿ ರೂಪಾಯಿ ಗ್ರ್ಯಾಂಟ್ ಮಂಜೂರು ಮಾಡಿದ್ದಾರೆ.
ಮತ್ತು ಈ ಕೆಲಸ ಪ್ಲಾನಿಂಗ್ ಆ್ಯಂಡ್ ರೋಡ್ ಪ್ರಾಮ್ಸಿ ಪ್ರಾಮ್ಸಿ ಅಂತ ಪಿ ಡಬ್ಲ್ಯೂ ಡಿಯಲ್ಲಿ ಪ್ರಾಮ್ಸಿ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ ಪಿ ಡಬ್ಲ್ಯೂ ಡಿಯಲ್ಲಿ Planning and Road Asset Management Planning and Road Asset Management Centre P W ಡಿಯಿಂದ ಅವ್ರ ಡಿಪಾರ್ಟ್ಮೆಂಟ್ನಿಂದ ಈ ಕೆಲಸ ಮಾಡ್ತಾರೆ.
ಪ್ರಾಮ್ಸಿ ಅಂತ ಪ್ರಾಮ್ಸಿ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ. ಆ ಡಿಪಾರ್ಟ್ಮೆಂಟಿಂದ ಹಣ ಬಂದಿದೆ.
ಇನ್ನು ಪ್ರೀ ಮ್ಯಾಟ್ರಿಕ್ ಹುಡುಗರ ಹಾಸ್ಟೆಲ್ ಜೋಯಿಡಾ ತಾಲೂಕಾ ಅಣಶಿಯಲ್ಲಿ, ಭಾಳ ಹಿಂದುಳಿದ ಪ್ರದೇಶ, ಭಾಳ ಅರಣ್ಯಮಯ ಪ್ರದೇಶ, ಅಲ್ಲಿ ಒಂದು ಪ್ರೀ ಮ್ಯಾಟ್ರಿಕ್ ಬಾಯ್ಸ್ ಹಾಸ್ಟೆಲ್ ಅಣಶಿಯಲ್ಲಿ B C W D one three double म्हणजे काय?
ಅದು I D code ಅದ್ರದ್ದು ನಂಬರ್.
ಅಣಶಿ ಅದು code number B C W D one three double four sanction ಆಗಿದೆ. C S R fund Nuclear Power Corporation Nuclear Power Corporation of India Limited, ಇದರ ಏನದೇ ಅಲ್ಲ, ನಮ್ಮೆಲ್ಲೇ ಕೈಗಾದಲ್ಲಿ ಅವ್ರ ಕಡೆಯಿಂದ ಎರಡು ಕೋಟಿ ಅರವತ್ತು ಲಕ್ಷ ರೂಪಾಯಿ ಇದಕ್ಕೆ ಹಣ ಮಂಜೂರಾಗಿದೆ.